ಎಲ್ರಿಗೂ ನಮಸ್ಕಾರ. ಹೃದಯಾಘಾತ ಇದ್ದಾಗ ಕಡಿಮೆ ಮಾಡುವ ಸಲುವಾಗಿ ನಮಗೆ ಹೃದಯಾಘಾತ ಇದ್ದಾಗ ನಮಗೆ ಲೆಫ್ಟ್ ಸೈಡ್ ಸಿವಿಯರ್ ಆಗಿ ಚೆಸ್ಟ್ ಪೇನ್ ಆಗ್ತಾ ಇರುತ್ತೆ. ಈ ಪೇನ್ ನಮಗೆ ರೇಡಿಯೇಟ್ ಆಗ್ತಾ ಇರುತ್ತೆ, ಇಲ್ಲಿಂದ ಹಿಡ್ಕೊಂಡು ಮೂವ್ ಆಗ್ತಾ ಇರುತ್ತೆ, ನಮಗೆ ಕೈವರೆಗೂ ಟಿಂಗ್ಲಿ ಸೆನ್ಸೇಷನ್ ಆಗ್ತಾ ಇರುತ್ತೆ ಮತ್ತು ನಮಗೆ ಅಪ್ಪರ್ ಜಾವ್ ಕಡೆನೂ ಸಿವಿಯರ್ ಆಗಿ ಪೇನ್ ಆಗ್ತಾ ಇರುತ್ತೆ ಮತ್ತು ನಾಸಲ್ ಸೆನ್ಸೇಷನ್ ಇರುತ್ತೆ ಮತ್ತು ಶಾರ್ಟ್ನೆಸ್ ಆಫ್ ಬ್ರೀದಿಂಗ್ ಇರುತ್ತೆ. ನಮಗೆ ಉಸಿರು ತಗೊಳ್ಕೋ ಆಗಲ್ಲ ಮತ್ತೆ ಕಂಫರ್ಟಬಲ್ ಕೂಡಕ್ಕೂ ಆಗಲ್ಲ, ನಮಗೆ ನಡೆಯೋಕ್ಕೂ ಆಗಲ್ಲ ಅಂತಂದಾಗ ಅಂತ ಸಂದರ್ಭದಲ್ಲಿ ನಮಗೆ ಒಂದೊಂದು ನಿಮಿಷ ಒಂದೊಂದು ಸೆಕೆಂಡ್ ಕೂಡ ಡೈಮಂಡ್ ಟೈಮ್ ಆಗಿರುತ್ತೆ. ಸೊ ಅಂತ ಸಂದರ್ಭದಲ್ಲಿ ನಾವು ಒಂದು ನಿಮಿಷ ಒಂದು ಸೆಕೆಂಡ್ ಕೂಡ ವೇಸ್ಟ್ ಮಾಡಬಾರ್ದು. ಎಷ್ಟು ಸಾಧ್ಯನ ಅಷ್ಟು ರಿಲ್ಯಾಕ್ಸ್ ಆಗಿರ್ಬೇಕು. ಮತ್ತು ನಾವು ಎಲ್ಲಿ ಕೂತಿದೋ ಅಲ್ಲಿ ಒಬ್ರಿಗೆ ನಮ್ಗೆ ಹೆಲ್ಪಿಂಗ್ ಸಲುವಾಗಿ ಯಾರು ನಮ್ಗೆ ವೆಲ್ ವಿಷಯದವ್ರಿಗೆ ಫೋನ್ ಮಾಡಿಬಿಟ್ಟು ನೀವು ಇಮಿಡಿಯೇಟ್ ಆಗಿ ಬರ್ರಿ ಅಂತ ಹೇಳಿ ಅವ್ರು ಕರ್ಸ್ಕೊಂಡ್ಬಿಟ್ಟು ನಿಮ್ಗೆ ACONITE 200, ACONITE 200 ನಾವು ಈ ಲಿಕ್ವಿಡ್ ಅನ್ನ ತಗೊಂಡು ಬಂದು ACONITE 200 30 ml ಬರುತ್ತೆ. ಈ ACONITE 200 30 ml ಬರುತ್ತೆ. ಅದನ್ನ ನೀವು ತಗೊಂಡಿಟ್ಕೊಂಡು ನೀವು ಇಮಿಡಿಯೇಟ್ ಆಗಿ ನಾಲ್ಗೆ ಮೇಲೆ ಒಂದು ಡ್ರಾಪ್ ಅನ್ನು ಹಾಕೋರಿ. ACONITE 200 30 ml liquid ಬರುತ್ತೆ ಅಲ್ಲ, ಈ ACONITE 200 ಒಂದು ಡ್ರಾಪ್ ಅನ್ನ ನೀವು ನಾಲ್ಗೆ ಮೇಲೆ ಹಾಕೊಳ್ಳಿ. ಹಾಕೊಂಡ ತಕ್ಷಣ ರಿಲ್ಯಾಕ್ಸ್ ಆಗಿ ಕೂತ್ಕೊಳ್ಳಿ. ಕೂತ್ಕೊಂಡ ನಂತರ ನಿಮ್ಗೆ ಯಾರ ಹತ್ರದವ್ರಿಗೆ ಕರ್ಸ್ಕೊಂಡು ನೀವು ಅಲ್ಲಿವರೆಗೂ ಹಾಸ್ಪಿಟಲ್ ವರೆಗೂ ರೀಚ್ ಆಗುವವರೆಗೂ ಒಂದು ಡ್ರಾಪ್ ಅನ್ನು ಹಾಕೊಳ್ಳಿ. ಹಾಕೊಂಡ ನಂತರ 5 ನಿಮಿಷ ರಿಲ್ಯಾಕ್ಸ್ ಆಗಿ ನೀವು ಬಸ್ಸಿಗೆ ಅಥವಾ ನಿಮ್ಗೆ ಕಾರಿಗೆ ಅಥವಾ ನಿಮ್ಗೆ ಪ್ರಯಾರಿಟೀಸ್ ಇರುವವರೆಗೂ ನೀವು ಕೂತ್ಕೊಳ್ಳಿ. ಆದ್ಮೇಲೆ ಕೂತ್ಕೊಂಡಾಗ 5 ನಿಮಿಷ ಹಾಕೊಂಡಿದ್ರೆ, ಒಂದು ಡ್ರಾಪ್ ಹಾಕೊಂಡಿದ್ರೆ ಅಂದ್ರೆ ಮತ್ತೆ 5 ನಿಮಿಷ ನಂತರ ಮತ್ತೊಂದು ಡ್ರಾಪ್ ನಾಲ್ಗೆ ಮೇಲೆ ಹಾಕೊಳ್ಳಿ. ನಿಮಗೆ ಎಂಜೈನಾ ಪೇನ್ ಆಗಿರ್ಬೋದು, ಚೆಸ್ಟ್ ಪೇನ್ ಆಗಿರ್ಬೋದು, ರೇಡಿಯೇಟಿಂಗ್ ಪೇನ್ ಇರ್ಬೋದು, ಏನೇ ಪೇನ್ ಇದ್ರೂ ಕೂಡ ನಿಮಗೆ ಕಡಿಮೆ ಹಾಕುವಂತ ಬರುತ್ತೆ. ಮತ್ತೆ 5 ನಿಮಿಷದ ನಂತರ ಮತ್ತೆ ಒಂದು ಡ್ರಾಪ್ ನಾಲ್ಗೆ ಮೇಲೆ ಹಾಕೊಂಡು ನೀವು ಅದನ್ನ ಸೇವಿಸಿ. ನೀವು ಫಸ್ಟ್ ಒಂದು ಡ್ರಾಪ್ ಹಾಕೊಂಡಿದ್ದೀರಾ, ಮತ್ತೆ 5 ನಿಮಿಷ ನಂತರ ಮತ್ತೊಂದು ಡ್ರಾಪ್ ಹಾಕೊಂಡಿದ್ದೀರಾ, ಮತ್ತೆ 5 ನಿಮಿಷ ನಂತರ ಮತ್ತೊಂದು ಡ್ರಾಪ್ ಹಾಕೊಂಡಿದ್ದೀರಾ. ಇದನ್ನ 3 ಸಲ ಮಾಡಿ. 3 ಸಲ ಮಾಡಿದ ನಂತರ ಮತ್ತೆ ಮರ್ತು ಹೋಗ್ಬಿಡಿ. ನೀವು ACONITE 200 ನಾವು ಹಾಕೊಂಡಿದಂತ ಮರ್ತು ಹೋಗ್ಬಿಡಿ. ನಿಮಗೆ 100% ನಿಮಗೆ ಚೆಸ್ಟ್ ಪೇನ್ ಕಡಿಮೆ ಆಗತ್ತೆ ಮತ್ತು ಎಂಜೈನಾ ಪೇನ್ ಕಡಿಮೆ ಆಗತ್ತೆ. ನೀವು ರಿಲ್ಯಾಕ್ಸ್ ಆಗಿರ್ತೀರ ಮತ್ತು ಎಷ್ಟು ಸಾಧ್ಯನಷ್ಟು ಪೂರ ಎಂಜೈಮ್ಸ್ ಎಲ್ಲ ಡಿಸ್ಟ್ರಾಯ್ ಆಗಿ ಹೋಗುತ್ತೆ. ನಿಮ್ಮ ಚೆಸ್ಟ್ ಪೇನ್ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ನೀವು ನಾರ್ಮಲ್ ಆಗಿರ್ಬೋದು. ನಿಮಗೆ 100% ಚೆಸ್ಟ್ ಪೇನ್, ನಿಮಗೆ ಮಯೋಕಾರ್ಡಿಯಲ್ ಇನ್ಫೆಕ್ಷನ್ 100% ಕಡಿಮೆ ಆಗುತ್ತೆ. ನೀವು ACONITE 200 ಒಂದು ಡ್ರಾಪ್ ಸೇವಿಸಿ, ಮತ್ತೆ 5 ನಿಮಿಷದ ನಂತರ ಮತ್ತೊಂದು ಸಾರಿ ಸೇವಿಸಿ, ಮತ್ತೆ 5 ನಿಮಿಷದ ನಂತರ ಒಂದು ಸಾರಿ ಸೇವಿಸಿ, ನಿಮ್ಗೆ 100% ಕಡಿಮೆ ಆಗತ್ತೆ. ನಿಮಗೆ ಒಂದ್ ವೇಳೆ 100% ನಿಮಗೆ ಗ್ಯಾರಂಟಿ ಬೇಕು ಅಂತ ಅಂದಾಗ ನಮ್ಗೆ ಕಡಿಮೆ ಆಗಿದೆಯೋ ಅಥವಾ ಇಲ್ವೋ ಅಥವಾ ಎಂಜೈನಾ ಪೇನ್ ಹೇಗಿದೆ, ಅದ್ರ ಹೇಗಿದೆ ನಮ್ಗೆ ಟೇಬಲ್ ಅಂತಂದಾಗ ನೀವು ನಿಮ್ಮ ಹತ್ತಿರದ ವೈದ್ಯರ ಹತ್ರ ಹೋಗಿ ECG ಮಾಡ್ಕೊಳ್ಳಿ ಅಥವಾ CPK-MB ಮತ್ತು ಟ್ರೋಪೋನಿನ್ ಟೆಸ್ಟ್ ಮಾಡಿಸ್ಕೊಳ್ಳಿ ಅಥವಾ ಟುಡಿಕೋ ಮಾಡಿಸ್ಕೊಳ್ಳಿ. ಮಾಡಿಸ್ಕೊಂಡಾಗ 100% ನಿಮಗೆ ನಿಮ್ಮ 100% ನಿಮಗೆ ಚೆಸ್ಟ್ ಪೇನ್ ಫುಲ್ ನಾರ್ಮಲ್ ಆಗಿ ಇರುತ್ತೆ. ನಿಮ್ಮ ಫರ್ದರ್ ಎಕ್ಸಾಮಿನೇಷನ್, ಎಲಿವೇನೇಷನ್ ನಿಮ್ಮ ಹತ್ತಿರ ವೈದ್ಯರು ಏನ್ ಹೇಳ್ತಾರೆ ಅದನ್ನ ನೀವು ಕಂಟಿನ್ಯೂ ಮಾಡಿ. ಆದ್ರೆ ನೀವು ACONITE 200 ಒಂದು ಡ್ರಾಪ್ ನೀವು ಹಾಕೊಳ್ಳೋದ್ರಿಂದ 100% ನಿಮ್ಮ ಬ್ಲಾಕೇಜ್ ಅನ್ನ ಡಿಸ್ಟ್ರಾಯ್ ಮಾಡುತ್ತೆ, ನಿಮ್ಮ ಬ್ಲಾಕೇಜ್ ಆಗೋದಿಲ್ಲ. ಹಾಗಾಗಿ ನೀವು ಫಸ್ಟ್ ಒಂದು ಡ್ರಾಪ್ ಹಾಕೊಳ್ಳಿ, ನಂತರ 5 ನಿಮಿಷ ನಂತರ ಒಂದು ಡ್ರಾಪ್ ಹಾಕೊಳ್ಳಿ, ಮತ್ತೆ 5 ನಿಮಿಷ ಮತ್ತೊಂದು ಡ್ರಾಪ್ ಹಾಕೊಳ್ಳಿ. ನಿಮ್ಮ 100% ನಿಮ್ಮ ಚೆಸ್ಟ್ ಪೇನ್ ಕಡಿಮೆ ಆಗುತ್ತೆ.
ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.